ನಮಸ್ಕಾರ ಸ್ನೇಹಿತರೆ, SNC all in one ಚಾನಲ್ಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿ ನೋಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ದಿನ ಆಗಸ್ಟ್ ತಿಂಗಳಿನ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ ನಾನು. ಧನುಸ್ಸ ರಾಶಿಯವರದ್ದು ಗ್ರಹಗಳ ಬದಲಾವಣೆ ಹೇಗಿರುತ್ತೆ, ಅದರ ಪ್ರಭಾವ ಧನುಸ್ಸು ರಾಶಿಯ ಮೇಲೆ ಹೇಗಿರುತ್ತೆ ಅನ್ನೋದನ್ನು ಈ ದಿನ ತಿಳ್ಕೊಳ್ಳೋಣ. 17ನೇ ತಾರೀಕು ಸಿಂಹರಾಶಿಗೆ ರವಿ ಪ್ರವೇಶ ಮಾಡ್ತಾ ಇದ್ದಾನೆ. 22ನೇ ತಾರೀಕು ವಕ್ರೀಕೃತನಾಗಿರ್ತಕ್ಕಂತಹ ಕುಜನು ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. 24ನೇ ತಾರೀಕು ಶುಕ್ರನು ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. 26ನೇ ತಾರೀಕು ಮಿಥುನ ರಾಶಿಗೆ ಕುಜನ ಪ್ರವೇಶ ಆಗ್ತಾ ಇದೆ. ಈ ಗ್ರಹಗಳ ಬದಲಾವಣೆಯಿಂದ ದ್ವಾದಶ ರಾಶಿಗಳವರ ಮೇಲೆ ಯಾವ ರೀತಿಯ ಪರಿಣಾಮಗಳು, ಪ್ರಭಾವಗಳು ಉಂಟಾಗ್ತವೆ ಅನ್ನೋದನ್ನ ನೋಡೋದಾದ್ರೆ, ವರ್ಷ 2024ರ ಆಗಸ್ಟ್ ತಿಂಗಳಿನ ಧನಸ್ಸು ರಾಶಿಯವರ ಮಾಸ ಭವಿಷ್ಯವನ್ನು ನೋಡೋದಾದ್ರೆ, ಧನಸ್ಸು ರಾಶಿಯವರಿಗೆ ಈಗ ಸದ್ಯಕ್ಕೆ ಗುರುಬಲ ಇಲ್ಲ. ಗುರುಮಂಗಲ ಯೋಗದ ಫಲ ಮಾತ್ರ ನಿಮಗೆ ಸಿಗಬಹುದಷ್ಟೇ ಹೊರತು ಗುರುಬಲ ಇಲ್ಲ. ಆದ್ರಿಂದ ಕಾರ್ಯಕ್ಷೇತ್ರಗಳಲ್ಲಿ ನಿಮಗೆ ಏನೇನು ಅನುಕೂಲಗಳಾಗ್ತವೆ, ಇತರ ಗ್ರಹಗಳ ಚಲನೆಯಿಂದ ಅಥವಾ ಬದಲಾವಣೆಯಿಂದ ನಿಮ್ಗೆ ಏನೇನು ಫಲಗಳು ಸಿಗ್ತವೆ ಅನ್ನೋದನ್ನು ನೋಡೋದಾದ್ರೆ, ನವಮದಲ್ಲಿರ್ತಕ್ಕಂತಹ ಸೂರ್ಯ ನಿಮ್ಗೆ ಸಕಲ ಸೌಭಾಗ್ಯಗಳನ್ನು ತರ್ತಕ್ಕಂತಹ ಸ್ಥಾನದಲ್ಲಿ ಇದ್ದಾನೆ. ಇಲ್ಲಿ ನಿಮ್ಗೆ ಯಾವ ಥರದ ಒಳ್ಳೊಳ್ಳೆಯ ಕೆಲಸಗಳು, ಕಾರ್ಯಗಳು ಆಗ್ಬೇಕು ಅವೆಲ್ಲವೂ ಸಹ ಆಗ್ತವೆ. ಪಿತೃದೋಷ ಇದ್ರೆ ನಿವಾರಣೆ ಆಗುತ್ತೆ. ಧನಕನಕ ತೊಂದರೆಗಳಿದ್ರೆ ಅವೆಲ್ಲ ಬಂದು ಸೇರ್ಕೊಳ್ಳುತ್ತೆ. ಹಣದ ಸಂಚಯ ಆಗುತ್ತೆ. ಹಾಗೇನೆ ಸಮಯಕ್ಕೆ ಸರಿಯಾಗಿ ನಿಮ್ಗೆ ಯಾವ ಕೆಲಸ ಮಾಡ್ತೀರೋ ಆ ಕೆಲಸಕ್ಕೆ ಅಗತ್ಯವಾಗಿರ್ತಕ್ಕಂತಹ ಹಣಕಾಸು ಬಂದು ಒದಗುತ್ತೆ. ದುಷ್ಟರಿಂದ ನಿಮ್ಗೆ ಏನೂ ತೊಂದರೆ ಇರೋದಿಲ್ಲ. ದುಷ್ಟರಿಂದ ಸ್ವಲ್ಪ ದೂರ ಇರಿ. ಆದ್ರೆ ಸ್ನೇಹಿತರಿಂದ, ಬಂಧು ಬಳಗದವರಿಂದ, ಹಿತೈಷಿಗಳಿಂದ ನಿಮ್ಗೆ ಅತಿ ಉತ್ತಮವಾದಂತಹ ಸಹಕಾರನೇ ದೊರೆಯುತ್ತೆ. ಎಲ್ಲ ಥರದಲ್ಲಿಯೂ ಸಹಕಾರ ದೊರೆತು ಜಮೀನು, ಆರೋಗ್ಯ, ಧನಕನಕ ವಿಚಾರಗಳು, ಕೌಟುಂಬಿಕ ವಿಚಾರಗಳು ಎಲ್ಲದರಲ್ಲಿಯೂ ಸಹ ಸುಖವನ್ನು ತಂದುಕೊಡ್ತಕ್ಕಂಥವನು ಸೂರ್ಯದೇವ. ಧನುಸು ರಾಶಿಯವರಿಗೆ ವಕ್ರೀ ಆಗಿರ್ತಕ್ಕಂತಹ ಶನಿಯ ಕಡೆಯಿಂದ ಸ್ವಲ್ಪ ತೊಂದರೆಗಳು ಬರುತ್ತೆ. ಒಂದು 2-3 ತಿಂಗಳವರೆಗೆ ನಿಮಗೆ ಸಾಡೆ ಸಾತಿ, ಒಂದು ಸಣ್ಣ ಪ್ರಮಾಣದ ಸಾಡೆ ಸಾತಿಯ ಪ್ರಭಾವಗಳು ನಿಮ್ಮ ಮೇಲೆ ಆಗ್ತಾ ಇರ್ತವೆ. ಅದರಿಂದ ಸ್ವಲ್ಪ ಎಚ್ಚರ ಇರಲೇಬೇಕಾಗುತ್ತೆ. ನೀವು ಒಂದು 2-3 ತಿಂಗಳು ಕಠಿಣವಾದಂತಹ ಸಮಯ ನಿಮಗೆ ಬರ್ಬೋದು. ಆದ್ರಿಂದ ಇದಕ್ಕೆ ಅನುಗುಣವಾಗಿ ನೀವು ಶನೇಶ್ವರ ದೇವಾಲಯದಲ್ಲಿ ಬತ್ತಿ ಹಚ್ಚೋದಾಗ್ಲಿ ಅಥವಾ ಎಳ್ಳಿನ ಎಣ್ಣೆಯಿಂದ ದೀಪ ಬೆಳಗಿಸೋದಾಗ್ಲಿ ಮಾಡಿದ್ರೆ ಸ್ವಲ್ಪ ಪರಿಹಾರ ಆಗುತ್ತೆ. ಧನಸ್ಸು ರಾಶಿಗೆ ಗುರುವೇ ಅಧಿಪತಿಯಾಗಿರೋದ್ರಿಂದ ಗುರುಬಲ ಇಲ್ಲದೆ ಇದ್ರೂ ಸಹ ನಿಮಗೆ ಏನು ತೊಂದರೆ ಏನೂ ಆಗೋದಿಲ್ಲ. ಆದ್ರೆ ಒಂದು ವಿಷಯವನ್ನ ಇಲ್ಲಿ ಹೇಳಲೇಬೇಕು. ಒಂದು ಗ್ರಹಗಳ ಗೋಚಾರದಲ್ಲಿ ನಿಮ್ಗೆ ಗುರುಬಲ ಇಲ್ಲದೆ ಇರ್ಬೋದು, ಆದ್ರೆ ಜನ್ಮಜಾತಕದಲ್ಲಿ ನಿಮ್ಗೆ ಒಂದು ವೇಳೆ ಗುರುಬಲ ಇರೋದೇ ಆದ್ರೆ ಗುರುಬಲವೂ ಸಹ ಇರುತ್ತೆ ನಿಮ್ಗೆ. ಆ ಗುರುಬಲ ತಂದ್ಕೊಡ್ತಕ್ಕಂತಹ ಎಲ್ಲ ಏರ್ಪಾಡುಗಳು ಅಥವಾ ಎಲ್ಲ ವಿಚಾರಗಳು, ಎಲ್ಲ ಶುಭ ಸಂದರ್ಭಗಳು ಸಹ ನಿಮ್ಗೆ ಲಭ್ಯ ಇರುತ್ತೆ. ಆದ್ರಿಂದ ನೀವು ಜನ್ಮಜಾತಕವನ್ನು ಪರಿಶೀಲನೆ ಮಾಡ್ಕೊಂಡೇ ಗುರುಬಲ ಇದೆಯೋ ಇಲ್ವೋ ಅನ್ನೋದನ್ನ ಖಚಿತಪಡಿಸ್ಕೊಳ್ಬೇಕು. ಈಗ ಇದೇ ತಿಂಗಳು 26ರವರೆಗೆ ನಿಮ್ಗೆ ಕುಜನಿಂದ ಅಷ್ಟು ಒಳ್ಳೆಯ ಫಲಗಳು ಇಲ್ಲ. ಋಣ ರೋಗ ಶತ್ರು ಸ್ಥಾನದಲ್ಲಿ ಅವನಿರೋದ್ರಿಂದ ಹೆಚ್ಚು ರೋಗಕ್ಕೆ ನೀವು ತುತ್ತಾಗುವಂಥ ಸಂದರ್ಭಗಳಿದ್ದಾವೆ. ಸಾಲವನ್ನು ಹೆಚ್ಚು ಮಾಡ್ಕೊತೀರಾ, ಶತ್ರುಗಳ ಕಾಟ ಇರುತ್ತೆ, ಈ ರೀತಿ ಎಲ್ಲ ಆಗ್ಬಹುದು. ಶುಕ್ರನಿಂದವೂ ಸಹ ಅದು ನಿಮಗೆ ಅತಿಯಾದಂತಹ ಯಾವುದೇ ತರಹದ ಲಾಭ ಇಲ್ಲ. ಎಷ್ಟು ದುಡಿತೀರೋ ಅದರ ಎರಡರಷ್ಟು ಖರ್ಚನ್ನು ತಂದುಕೊಡುವಂತಹ ವಿಚಾರ ಇದೆ. ಆದ್ದರಿಂದ ಖರ್ಚು ಮಾಡುವಾಗ ಬಹಳ ಎಚ್ಚರವನ್ನು ವಹಿಸಲೇಬೇಕು. ಯಾವುದೇ ತೀರ್ಮಾನವನ್ನು ತಗೊಳ್ಬೇಕಾದ್ರೆ ಮೊದಲು ನಾಲ್ಕು ನಾಲ್ಕು ಸರ್ತಿ ಯೋಚನೆ ಮಾಡಿ ಮುಂದಡಿಯನ್ನು ಇಡೋದು ತುಂಬ ಶ್ರೇಯಸ್ಸನ್ನು ತಂದುಕೊಡುತ್ತೆ ನಿಮಗೆ. ಓವರಲ್ ಆಗಿ ಹೇಳೋದಾದ್ರೆ ಧನುಸು ರಾಶಿಯವರಿಗೆ ಗುರು ಹಿರಿಯರ ಆಶೀರ್ವಾದ ಬಹಳ ಮುಖ್ಯ ಆಗಿರುತ್ತೆ. ಅವ್ರ ಸೇವೆಯನ್ನು ನೀವು ಮಾಡಬೇಕು. ಸ್ವಲ್ಪ ಚಟುವಟಿಕೆಯಿಂದ ಕೂಡಿದಂತಹ ಜೀವನ ನಿಮ್ದಾದರೂ ಸಹ ಎಚ್ಚರಿಕೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಶ್ರಮಕ್ಕೆ ತಕ್ಕಂತೆ ಪ್ರತಿಫಲ ದೊರೆಯುತ್ತೆ, ಆದರೆ ದೊರೆತಿರ್ತಕ್ಕಂಥ ಪ್ರತಿಫಲ ಲಾಭವಾಗಿ ನಿಮ್ಮ ಹತ್ರ ನಿಂತ್ಕೊಳ್ಳೋದೇ ಇಲ್ಲ, ಅದು ವ್ಯಯವಾಗಿ ಖರ್ಚಾಗಿ ಹೋಗುತ್ತೆ. ಆ ವಿಚಾರದಲ್ಲಿ ನೀವು ಬಹಳ ಎಚ್ಚರಿಕೆಯಿಂದ ಇರಬೇಕು. ಯಾವಾಗಲೂ ಸಹ ಮಾತನಾಡುವಾಗ ಎಚ್ಚರಿಕೆಯಿಂದ ಹಸನ್ಮುಖಿಗಳಾಗಿ ಮಾತಾಡಿ. ಯಾಕೆಂದರೆ ಸ್ವಲ್ಪ ಸಿಟ್ಟು ಸಿಡುಕು ಏನಾದರೂ ಮಾಡಿದ್ರಿ ಅಂತ ಹೇಳಿದರೆ ಅದರ ಪರಿಣಾಮಗಳು ಬೇರೆ ಬೇರೆಯದೇ ರೀತಿಯಲ್ಲಿ ಆಗುವಂತಹ ಅವಕಾಶಗಳು ಬಹಳ ಮಟ್ಟಿಗೆ ಇದ್ದಾವೆ. ಆದ್ದರಿಂದ ಆದಷ್ಟು ಹಸನ್ಮುಖಿಗಳಾಗಿರಿ, ಶಾಂತವಾಗಿರಿ, ಸುಸ್ಥಿತಿಯಿಂದ ಕೂಡಿದ್ದು ಸ್ವಲ್ಪ ಎಚ್ಚರಿಕೆಯಿಂದ ವ್ಯವಹಾರಗಳನ್ನು ಮಾಡಿದರೆ ನಿಮಗೆ ಆಗಸ್ಟ್ ತಿಂಗಳು ಅಂತಹ ತೊಂದರೆ ಏನೂ ಮಾಡೋದಿಲ್ಲ. ಅತ್ಯಂತ ಭಾಗ್ಯಶಾಲಿಯಾಗಿರ್ತಕ್ಕಂತಹ ತಿಂಗಳೇನೂ ಅಲ್ಲ, ಆದರೆ ಎಚ್ಚರಿಕೆಯಿಂದ ಇದ್ದರೆ ನೀವು ನೆಮ್ಮದಿಯಿಂದ ಜೀವನವನ್ನು ಕಳೀಲಿಕ್ಕೆ ಏನು ತೊಂದರೆ ಆಗೋದಿಲ್ಲ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ ನಿಮಗೆ. ನಮಸ್ಕಾರ.